Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. Affirmation Affirmation ಅಂದರೆ ಏನು? ಅಫರ್ಮೇಷನ್ನ ಯಾವ ಸಮಯದಲ್ಲಿ ಮಾಡಬೇಕು? Affirmation ಮಾಡೋದ್ರಿಂದ ಏನೇನೆಲ್ಲ ಚೇಂಜಸ್ ಆಗುತ್ತೆ? ತುಂಬ ವೀಡಿಯೋಸ್ನ ನೋಡಿದ್ದೀವಿ, ಅಫರ್ಮೇಷನ್ನ ಮಾಡಬೇಕಂತೆ, ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಕೊಡುತ್ತಂತೆ, ಈ ಥರ ಎಲ್ಲ ಮಾತುಗಳನ್ನು ನಾವು ಕೇಳಿಸ್ಕೊಂಡಿದ್ದೀವಿ. ಹಾಗಾದರೆ ಇವತ್ತು Affirmation ಅಂದರೆ ಏನು, ಅದನ್ನು ಯಾವ ಸಮಯದಲ್ಲಿ ಮಾಡಬೇಕು, ಅದಕ್ಕೆ ತನ್ನದೇ ಆದಂತಹ ಒಂದು ವಿಧಾನ ಇದೆಯಾ? ಖಂಡಿತ ಹೌದು. ಅದನ್ನು ಯಾವ ಥರ ಮಾಡಬೇಕು ಅಂತ ಅನ್ನೋದನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Affirmation ಅಂತ ಹೇಳೋದಾದರೆ ನಿಮ್ಮ ಒಳಗೆ ಒಂದು ಶಕ್ತಿ ಇರುತ್ತೆ, ಮನಸ್ಸಿನ ಸ್ಥಿತಿ ಒಂದಿರುತ್ತೆ, ಅದನ್ನು ಪೋಷಣೆಯನ್ನು ಮಾಡುವಂತಹ ಕೆಲಸನ Affirmation ಅನ್ನೋದು ಮಾಡುತ್ತೆ ಶಬ್ದಗಳ ಮೂಲಕ. ಇದರಿಂದ ಏನಾದರೂ ಉಪಯೋಗ ಆಗುತ್ತಾ ಅಂತ ಹೇಳೋದಾದರೆ ನಿಮಗೆ ಆತ್ಮವಿಶ್ವಾಸ ಅಂತ ಅನ್ನೋದು ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ, ಶಾಂತಿ ಸಿಗುತ್ತೆ, ಧ್ಯಾನ ಶಕ್ತಿ ಅನ್ನೋದು ವೃದ್ಧಿ ಆಗುತ್ತೆ. ಸೊ ಇದೆಲ್ಲದನ್ನು ಇಂಪ್ರೂವ್ ಮಾಡ್ಕೋಬೇಕು, ಜೀವನದಲ್ಲಿ ಬದಲಾವಣೆ ಪಾಸಿಟಿವ್ ಆಗಿ ಆಗಬೇಕು ಅಂತ ಅನ್ನೋದಾದರೆ ನೀವು ಅಫರ್ಮೇಷನ್ನ ಮಾಡೋದನ್ನು ಕಲಿಬೇಕು. ಸೊ ನೀವು Affirmation ಅಂತ ಅನ್ನೋದಾದರೆ ಶಬ್ದ, ಅದು ಪಾಸಿಟಿವ್ ಆಗಿರುವಂತಹ ಶಬ್ದ. ಆ ಶಬ್ದಗಳ ಮೂಲಕ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬಹುದು ನೀವು. ಹಾಗಾದರೆ ಅಫರ್ಮೇಷನ್ಗೆ ವಿಧಾನಗಳಿದೆ ಅಂತ ಅನ್ನೋದಾದರೆ ಅದು ಏನು ಸ್ಟೆಪ್ನ ಫಾಲೋ ಮಾಡಬೇಕು? ಫಸ್ಟ್ ಹೇಳೋದಾದರೆ ಸರಿಯಾಗಿರುವಂತಹ ಅಫರ್ಮೇಷನ್ನ ನೀವು ಆಯ್ಕೆ ಮಾಡ್ಕೋಬೇಕು. ಅಂದರೆ ನಿಮಗೆ ಏನು ಬೇಕು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ನ ನೀವು ಮಾಡಬೇಕಾಗತ್ತೆ. ಏನು ಬೇಕು ಅಂತ ಹೇಳೋದಾದರೆ ನಾವು ಅನ್ಕೊತೀವಿ ಆರೋಗ್ಯ ಚೆನ್ನಾಗಿರ್ಬೇಕಾ, ಅಥವಾ ನಮಗೆ ದುಡ್ಡು ಬೇಕಾ, ಅಥವಾ ನಮಗೆ ವಿದ್ಯೆ ಬೇಕಾ, ಶಕ್ತಿ ಬೇಕಾ, ಯಶಸ್ಸು ಬೇಕಾ? ಸೊ ಯಾವುದರ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಆ ವಿ ಸಬ್ಜೆಕ್ಟ್ ಏನಿದೆ ಅಥವಾ ನಿಮಗೆ ಯಾವುದರ ಬಗ್ಗೆ ವಿಷಯದ ಬೇಕು ಅಂತ ಅನಿಸುತ್ತೋ ಆ ವಿಷಯ ತುಂಬ ಪರ್ಟಿಕ್ಯುಲರ್ ಆಗಿರಬೇಕು. ಸೊ ನಾವೇನು ಮಾಡ್ತೀವಿ ಅಂತಂದರೆ Affirmation ಅಂತ ಅನ್ನೋದಾದರೆ, ನನಗೆ ಇವತ್ತು ಹತ್ತು ಕೋಟಿ ಬೇಕು, ಓಕೆ, ನನಗೆ ದುಡ್ಡು ಬೇಕು. ಸೊ ಇವತ್ತು ನಾವು ಅನ್ಕೊತೀವಿ ನನಗೆ ಹತ್ತು ಕೋಟಿ ಬೇಕು ಅಂತ ಅಂದ್ಬಿಟ್ಟು, ಆಮೇಲೆ ಯೋಚನೆ ಮಾಡ್ತೀವಿ ಇವತ್ತು ಆಯಿತು, ನಾಳೆಗೆ ಯೋಚನೆ ಮಾಡ್ತೀವಿ ಹತ್ತು ಕೋಟಿ ಜಾಸ್ತಿ ಆಯ್ತೇನೋ, ಬೇಡ ಅದನ್ನು ಐದು ಕೋಟಿ ಮಾಡೋಣ. ಐದು ಕೋಟಿ ಕೋಟಿ ಎಲ್ಲ ತುಂಬ ದೊಡ್ಡ ಅಮೌಂಟ್ ಆಯಿತು, ಇಲ್ಲ ಇಲ್ಲ ಒಂದು ಐದು ಲಕ್ಷಕ್ಕೆ ಮಾಡೋಣ. ಸೊ ಈ ಥರ ನೀವು ಚೇಂಜಸ್ನ ಮಾಡೋದ್ರಿಂದ ಯೂನಿವರ್ಸ್ ನಿಮಗೆ ಕನೆಕ್ಟ್ ಆಗೋದಿಲ್ಲ, ಅಥವಾ ನಿಮ್ಮ ಶಬ್ದ ನಿಮಗೆ ವರ್ಕ್ ಮಾಡೋದನ್ನು ನಿಲ್ಲಿಸ್ಬಿಡುತ್ತೆ. ಸೊ ಅದಕ್ಕೆ ಹೇಳ್ತಾ ಇರುವಂಥದ್ದು, ನೀವೇನಾದರೂ Affirmation ಮಾಡ್ತಾ ಇದ್ದೀರಾ ಒಂದು ನಿರ್ದಿಷ್ಟವಾಗಿರುವಂತಹ ವಸ್ತು ಮೇಲೆ ಅಥವಾ ನಿರ್ದಿಷ್ಟವಾಗಿರುವಂತಹ ವಿಷಯನ ತಗೋಬೇಕಾಗತ್ತೆ. ನಿಮಗೆ ಆರೋಗ್ಯ ಬೇಕಾ, ಆರೋಗ್ಯದ ಬಗ್ಗೆನೇ Affirmation ಮಾಡ್ತಾ ಬರಬೇಕು. ದುಡ್ಡು ಬೇಕಾ, ದುಡ್ಡಿನ ಬಗ್ಗೆನೇ ಅಫರ್ಮೇಷನ್ನ ಮಾಡ್ಕೊತಾ ಬರಬೇಕು. ಎಕ್ಸಾಂಪಲ್ ಹೇಳೋದಾದರೆ ನೀವೆಲ್ಲಾದರೂ ಹೋಟೆಲ್ಗೆ ಹೋಗ್ತೀರಾ ಅಂತಂದರೆ, ನೀವೇನಾದ್ರೂ ಆರ್ಡರ್ ಮಾಡ್ತೀರಾ ಅಂತ ಅನ್ನೋದಾದರೆ ಆರ್ಡರ್ನ ಕೊಡ್ತೀರಾ, ಓಕೆ ನನಗೆ ಇಡ್ಲಿ ಬೇಕು ಅಂತ ಹೇಳ್ತೀರಾ, ಆರ್ಡರ್ನ ಕೊಡ್ತೀರಾ, ಅವರು ಸ್ವಲ್ಪ ಟೈಮ್ ತೊಗೊತಾರೆ, ಸೊ ಬಿಸಿ ಕೊಡಬೇಕಾಗಿರುತ್ತೆ, ಅಥವಾ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ತೊಗೊತಾರೆ. ನೀವು ಸಡನ್ನಾಗಿ ನಿಮ್ಮ ಥಾಟ್ನ ಚೇಂಜ್ ಮಾಡ್ತೀರಾ, ಒಂದು ನಿಮಿಷ ಎರಡು ನಿಮಿಷ ಆದಮೇಲೆ ಇಲ್ಲ ನಂಗೆ ಇಡ್ಲಿ ಬೇಡ ಇವಾಗ ದೋಸೆ ಬೇಕು ಅಂತ ಅಂದ್ಬಿಟ್ಟು, ಅದಾದಮೇಲೆ ತಿರ್ಗಾ ಇದು ಐದು ನಿಮಿಷ ಆದಮೇಲೆ ಮತ್ತೆ ಏನು ಮಾಡ್ತೀರಾ, ಮತ್ತೆ ಚೇಂಜ್ ಮಾಡ್ತೀರಾ. ಸೊ ಇಲ್ಲಿ ಏನಾಗುತ್ತೆ ಅಂತ ಅನ್ನೋದಾದರೆ ನೀವು ಅವ್ರಿಗೆ ಹೇಳಿದ್ದೀರಾ ಅಂತಂದರೆ ಅದು ಪ್ರಿಪೇರ್ ಆಗೋದಕ್ಕೆ ಟೈಮ್ನ ತೊಗೊಳುತ್ತೆ. ಪ್ಲಸ್ ನೀವು ಮತ್ತೆ ಅವ್ರಿಗೆ ಇನ್ನೊಂದು ಇನ್ನೊಂದು ಹೇಳ್ತಾ ಇದ್ದರೆ ಅವ್ರಿಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಯಾವುದು ಕೊಡಬೇಕು, ಯಾವುದು ಕೊಡಬಾರ್ದು. ಸೊ ಇದರಿಂದ ಏನಾಗುತ್ತೆ, ಆರ್ಡರ್ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದೇ ಥರ ನೀವು ಏನಾದರೂ ಒಂದು ಯೂನಿವರ್ಸ್ನ ಕೇಳ್ತಾ ಇದ್ದೀರಾ ಅಂತಂದರೆ ಅದಕ್ಕೂ ಟೈಮ್ನ ಕೊಡಬೇಕಾಗುತ್ತೆ. ಅದನ್ನು ಬಿಟ್ಬಿಟ್ಟು ಓಕೆ ನಾನು ಇವತ್ತೊಂಥರ ಕೇಳ್ತೀನಿ, ನಾಳೆ ಒಂಥರ ಕೇಳ್ತೀನಿ ಆಗೋದಿಲ್ಲ. ಅದಕ್ಕೆ ಹೇಳ್ತಾ ಇರುವಂತಹ ಅದು Affirmation ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಆಶಯ ಸ್ಪಷ್ಟವಾಗಿರಬೇಕು. ಎರಡನೇ ಸ್ಟೆಪ್ ಏನು ಅಂತ ಹೇಳೋದಾದರೆ, ನಿರ್ದಿಷ್ಟವಾದ ಸಮಯವನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಿರ್ದಿಷ್ಟವಾದ ಸಮಯ ಅಂತ ಹೇಳೋದಾದರೆ, ನೀವು ಇವಾಗ ಬೆಳಗ್ಗೆ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಬೆಳಗ್ಗೆ ಯಾವ ಟೈಮ್ ಅಂತ ಅಂದ್ಕೊಂಡಿರ್ತೀರ ಆ ಟೈಮ್ನಲ್ಲೇ ಮಾಡಬೇಕು. ಇದಕ್ಕೆ ತುಂಬ ಉತ್ತಮವಾದ ಟೈಮ್ ಅಂತ ಹೇಳೋದಾದರೆ ಬೆಳಗ್ಗೆ ನೀವು ಎದ್ದ ತಕ್ಷಣ ಮಾಡುವಂಥದ್ದು ಅಥವಾ ಮತ್ತು ರಾತ್ರಿ ಮಲಗುವ ಮುಂಚೆ ಮಾಡುವಂಥದ್ದು, ಈ ಎರಡು ಟೈಮಿಂಗು ತುಂಬ ಒಳ್ಳೆಯದು ಅಂತ ಹೇಳಬಹುದು. ಎಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ಟೈಮ್ ಅಂತ ಹೇಳೋದಾದರೆ ಬ್ರಹ್ಮ ಮುಹೂರ್ತ, ಆ ಟೈಮ್ನಲ್ಲಿ Affirmation ಮಾಡೋದು ಒಳ್ಳೆಯದು. ಆದರೆ ನೀವು ಏನೇ Affirmation ಮಾಡ್ತಾ ಇದ್ದೀರಾ ಅಂದರೆ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ಟೈಮ್ನ ಇಟ್ಕೋಬೇಕು, ನೀವು ಅದೇ ಸಮಯದಲ್ಲಿ ಮಾಡಬೇಕು. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಮಾಡಿದ್ದೀರಾ ಅಂತಂದರೆ ಮತ್ತೆ ನಾಳೆ ಬೆಳಗ್ಗೆ ಆರು ಗಂಟೆಗೇ ನೀವು Affirmation ನಾನು ಹೇಳಿರುವ ಹಾಗೆ ಒಂದೇ ವಿಷಯದ ಬಗ್ಗೆ ಕೇಳ್ತಾ ಬರಬೇಕಾಗುತ್ತೆ. ಇದಾದ ನಂತರ ನೀವೇನು ಮಾಡಬೇಕಂದ್ರೆ ವಿಜುವಲೈಸ್ ಮಾಡಬೇಕು. ನಾನು Affirmation ಮಾಡ್ತಾ ಇದ್ದೀನಿ ಅಂತ ಅನ್ನೋದಾದರೆ ನೀವು ಆ ಟೈಮಿಗೆ ಕೂತ್ಕೊಂಡಿದ್ದೀರಾ, ಒಂದು ನಿಶಬ್ದವಾದ ಸ್ಥಳದಲ್ಲಿ ಕೂತಿದ್ದೀರಾ ಅಂತಂದರೆ ಅದನ್ನು ವಿಜುವಲೈಸ್ ಮಾಡಬೇಕು, ಕಣ್ಣು ಮುಚ್ಚಿಕೊಂಡು ನನ್ನ ಜೀವನದಲ್ಲಿ ಅದು ನಡೆದಿದೆ ಅಂತ ಅಂದ್ಬಿಟ್ಟು. ಸೊ ನಿಮಗೆ ಹಣ ಬರಬೇಕಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀರಾ, ಆಲ್ರೆಡಿ ಬಂದಿದೆ. ನನ್ನ ಆರೋಗ್ಯ ಸರಿ ಹೋಗಬೇಕು ಅಂತ ಅನ್ಕೊತಾ ಇದ್ದೀರಾ, ಆರೋಗ್ಯ ಆಲ್ರೆಡಿ ಸರಿ ಹೋಗಿದೆ. ಸೊ ಈ ಥರ ನೀವು ವಿಜುವಲೈಸ್ನ ಮಾಡಬೇಕು. ಎಷ್ಟು ಹೊತ್ತು ಮಾಡಬೇಕು ಅಂತ ಹೇಳೋದಾದರೆ ನೀವು ಐದು ಅಥವಾ ಹತ್ತು ಸಲ ನೀವು ಹೇಳ್ಕೊತಾ ಇರಬೇಕು. ಸೊ ನೀವೇನು ನಿಮಗೇನು ಬೇಕು ಅಂತ ನೀವು ಅಂದ್ಕೊಂಡಿರ್ತೀರೋ ಅದ್ರ ಬಗ್ಗೆ ಪಾಸಿಟಿವ್ ವರ್ಡ್ಗಳನ್ನು ಅದಕ್ಕೆ ಹಾಕ್ಬಿಟ್ಟು ನೀವು ನನಗೆ ಆ ಜೀವನದಲ್ಲಿ ಆರೋಗ್ಯ ಚೆನ್ನಾಗಿ ಆಗ್ತಾ ಇದೆ, ದುಡ್ಡು ಬರ್ತಾ ಇದೆ, ಸೊ ದುಡ್ಡು ಬಂದಿದೆ, ಸೊ ಈ ಥರ ಐದರಿಂದ ಹತ್ತು ಸಲ ಹೇಳ್ಕೊತಾ ಬರಬೇಕು. ನೀವು ಜೋರಾಗಿನೂ ಸಹ ಹೇಳ್ಕೋಬೋದು ಅಥವಾ ಮನಸ್ಸಿನಲ್ಲಾದರೂ ಹೇಳ್ಕೋಬಹುದು. ಆದರೆ ನಂಬಿಕೆ ಅಂತ ಅನ್ನೋದು ನೂರು ಶೇಕಡ ಇದ್ದರೆ ಮಾತ್ರ ಈ Affirmation ವರ್ಕ್ ಆಗುತ್ತೆ ಅಂತ ಹೇಳಬಹುದು. ಇದನ್ನು ಪ್ರತಿದಿನ ಅಭ್ಯಾಸ ಮಾಡಬೇಕು. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಅಫರ್ಮೇಷನ್ನು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ತುಂಬ ಜನ ಅನ್ಕೊತೀವಿ ಅಥವಾ ನಾವು ಈ ಥರ Affirmation ಮಾಡಿಬಿಡಿ, ಈ ವರ್ಡ್ಗಳನ್ನು ಹೇಳಿ, ಈ ವರ್ಡ್ನ ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗೋಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಯಾವ ಥರ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಅದನ್ನು ಪ್ರಾಕ್ಟೀಸ್ನ ಮಾಡಬೇಕು. ನಾನು ಹೇಳಿರೋ ಥರ ನಿಮಗೆ ಕ್ಲಾರಿಟಿ ಇಟ್ಕೊಂಡು ನೀವು ಅಫರ್ಮೇಷನ್ನ ಮಾಡ್ತಾ ಇದ್ದೀರಾ, ಒಂದೇ ಸಮಯದಲ್ಲಿ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.